ಎಚ್ಚೆತ್ತುಕೊಂಡು ಈ ಮದುವೆಯನ್ನು ರದ್ದುಪಡಿಸಿ, ಆಮೇಲೆ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೇನೂ ಕೂಡ ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ನಾವು ರೆಡಿ ಇದ್ದೀವಿ ಅನ್ನತಕ್ಕಂಥದ್ದು ಸಂದೇಶವನ್ನು ಮುಟ್ಟಿಸ್ತೀವಿ. ಮಾನ್ಯ ಪೊಲೀಸ್ ಕಮಿಷನರ್ ಅವರು ಆತನ ಜೊತೆಗಿದ್ದಂಥ ಯುವಕರು ಕೂಡ ಹಿಂದೂ ಯುವತಿಯರ ಜೊತೆಗೆ ಅನೈತಿಕ ಸಂಬಂಧಗಳು ಇನ್ನೂ ಬೇರೆ ಬೇರೆ ಕೇಸ್ಗಳು ಇದಾವೆ ಅನ್ನುವಂಥ ಮಾಹಿತಿ ನಮಗೆ ಬಂದು ಮುಟ್ತಾ ಇದೆ. ಅದನ್ನು ಸರಿಯಾದಂಥ ದಿಕ್ಕಿನಲ್ಲಿ ಒಬ್ಬ ತನಿಖಾ ಅಧಿಕಾರಿ ನೇಮಕ ಮಾಡಿ ನಮ್ಮ ಹಿಂದೂ ಧರ್ಮದ ಮೇಲೆ ಆಗಿರತಕ್ಕಂಥ ಅವಮಾನ ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿ ಕ್ಷಮೆ ಕೇಳಿಸಿ ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾ ಈ ಮೂಲಕ ವಿನಂತಿ ಮಾಡ್ತೀವಿ.
ಪೊಲೀಸ್ ಅಧಿಕಾರಿಗಳೇನಿದ್ರು ಏನಾದರೂ ಆ ಮುಕಳೆಪ್ಪ ಧಮಕಿ ಹಾಕೋದು, ನಮ್ಮ ಹಿಂದೆ ಪೊಲೀಸ್ ಅಧಿಕಾರಿಗಳು.
ಹೌದು, ಇವತ್ತು ತಮ್ಮ ಗಮನಕ್ಕಿರಬೇಕು, ಆ ಹುಡುಗಿ ತಾಯಿ ತಂದೆ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ರಿಜಿಸ್ಟ್ರೇಷನ್ ಆಗಿದ್ದಾರೆ ಅಂತ ಅವ್ರಿಗೆ ಗುರುತಿಲ್ಲ. ಇವತ್ತು ಹಿಂದೂ ಸಂಘಟನೆಗೆ ಮೊರೆ ಬಂದ ನಂತರನೇ ನಮ್ಮ ಯುವಕರು, ನಮ್ಮ ನಾಯಕರು ಹೋಗಿ ಅಲ್ಲಿ ಇನ್ಕ್ವೈರಿ ಮಾಡಿದಾಗ ಈ ಸತ್ಯಾಂಶ ಹೊರಗಡೆ ಬಂದಿದೆ. ಈ ಈ ಈ ರೀತಿ ತನಿಖೆ ಮಾಡಿ ಸರಿಯಾದಂಥ ದಿಕ್ಕಿನೊಳಗೆ ಆ ಹುಡುಗಿಯ ತಾಯಿ ತಂದೆಗೆ ಪಾಪ ಯಾವುದೇ ಜ್ಞಾನ ಇಲ್ಲ, ಅವ್ರಿಗೆ ಭಯ ಹುಟ್ಟಿಸಿದ್ದಾರೆ, ಅವ್ರಿಗೆ ಜೀವ ಬೆದರಿಕೆ ಹಾಕಿದ್ದು ಕರೆ ಇದೆ. ಆತನ ಜೀವ ಬೆದರಿಕೆ ಆಧಾರದ ಮೇಲೆ ಆತನ ಅರೆಸ್ಟ್ ಮಾಡಬೇಕು, ಬಂಧನ ಮಾಡ್ಬೇಕಂತೇಳಿ ನಾವು ಈ ಮೂಲಕ ಕೇಳ್ಕೊತೀವಿ.
ಈ ಮುಕಳೆಪ್ಪ ಅನ್ನೋ ಯೂಟ್ಯೂಬರ್ ಮೇಲೆ 2 ಸ್ಟೇಷನ್ದಲ್ಲಿ ಅವನ 3 ಸ್ಟೇಷನ್ದಲ್ಲಿ ಅವನ ಹೆಸರ ಮೇಲೆ FIR ಆಗಿದ್ದಾವೆ. ಆದರೂ ಅವನ್ನ ಇನ್ನೂ ಮಟ್ಟ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು ನಮಗೊಂದು ಕ್ವಶನ್ ಮಾರ್ಕ್ ಆಗಿದೆ. ನಾವು ನಾಳೆ ಸಾಯಂಕಾಲದವರೆಗೆ ಅವ್ನಿಗೇನಾದರೂ ಅರೆಸ್ಟ್ ಮಾಡಿಲ್ಲ ಅಂದರೆ ನಾವು ಮುಂದಿನ ಹೋರಾಟವನ್ನು ತೊಗೊತೀವಿ ಅಂತ ಹೇಳ್ತೀವಿ. ಹಿಂದೂ ಸಮಾಜಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ, ಇದನ್ನು ಕಾಮನ್ ಆಗಿ ತಿಳ್ಕೊಬೇಡ್ರಿ. ಇದೊಂದು ದೊಡ್ಡ ನಾವು ಎಲ್ಲ ಸಮಾಜದವರು ಸೇರಿ, ಎಲ್ಲ ಹಿಂದೂ ಸಂಘಟನೆ ಸೇರಿ ನಾಳೆ ಬೆಳಗ್ಗೆ 10:30ಗೆ ನಾವು ಕಮಿಷನರ್ ಆಫೀಸ್ ಭೇಟಿ ಕೊಡ್ತೀವಿ. ಅವ್ನು ಅರೆಸ್ಟ್ ಮಾಡೋ ಮಟ್ಟ ನಾವು ಅಲ್ಲಿಂದ ಬರೋಂಗಿಲ್ಲ ಅಂತೇಳಿ ನಾವು ಕರೆ ಕೊಡ್ತೀವಿ.
ಇವತ್ತು ನಿಮ್ಮ ದಾರಿ ತಪ್ಪಿಸ್ಬೇಕಂತ ಕೆಲಸ ಮಾಡಿದ್ದಾರೆ ಅಧಿಕಾರಿ ಪೊಲೀಸ್.
ಇವತ್ತು ನಮ್ಮ ಹಿಂದಿ ಪಂಪ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ವಿದ್ಯಾನಗರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ನಮ್ಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಇನ್ನೂ ಮಟ್ಟ ಅವ್ನು ಮುಕಳೆಪ್ಪನ ಇನ್ನೂ ಅರೆಸ್ಟ್ ಮಾಡಿಲ್ಲ. ಅರೆಸ್ಟ್ ಮಾಡೋವರೆಗೂ ನಾವು ಬಿಡಂಗಿಲ್ಲ. ಅವ್ನು.
ಇಲ್ಲಿ ಮೇಲೆ ಹಿಡಿಪಲ್ಲ ಹೇಳ್ರಿ ಪ್ರತಾಪ್, ಮುಂದಿನ ಹೋರಾಟ.
ಏನು ಒಂದು ಸಮಾಜದಲ್ಲಿ ಒಂದು ವಿಲಕ್ಷಣ ವಿಚಿತ್ರವಾದ ಒಂದು ಹೆಸರು ಇಟ್ಕೊಂಡು ಸಮಾಜವನ್ನು ದಾರಿ ತಪ್ಪಿಸುವಂಥದ್ದು, ಆನಂತರ ಯಾರೇ ಆಗಲಿ ಅದನ್ನು ನೋಡಿದ್ರಾಗಲಿ ಅದನ್ನು ಕೇಳಿದರೆ ಒಂಥರ ಅಸಂಬದ್ಧವಾಗಿ ಅಸಹ್ಯಕರ, ಏನು ಮಡಿವಂತರಿರ್ಬೋದು, ಸಂಸ್ಕೃತವಂತರು ಇರ್ತಾರಲ್ಲ ಅಂಥವ್ರು ಒಂಥರ ವಿಚಿತ್ರ ಅನಿಸ್ತೈತಿ. ಅಂಥ ಹೆಸರು ಇಟ್ಕೊಂಡಿದ್ನ ಇವತ್ತು ಪಾಪ್ಯುಲರ್ ಆಗ್ತೈತಿ. ಯಾರೋ ಒಬ್ಬರು ವಿದ್ಯಾದಾನ ಮಾಡಿದರು, ಅನ್ನದಾನ ಮಾಡಿದರು, ಹತ್ತಾರು ವರ್ಷಗಳಿಂದ ಅಂತಂದ್ರೆ ಯಾರು ಅವ್ರು ಫೇಮಸ್ಸು ಆಗೋದಿಲ್ಲ, ಅವ್ರನ್ನ ಯಾರು ನೆನೆಸೋದಿಲ್ಲ. ಆ ಕಾಲಘಟ್ಟದಲ್ಲಿ ಈಗ ಸಮಾಜದಲ್ಲಿ ಅಶಾಂತಿ ಅಂದ್ರೆ ಇಂಥದ್ದೇ. ಅಶಾಂತಿ ಸೃಷ್ಟಿಸಿದವರು ಇವರು. ಯಾಕೆ ಬರೀ ಅವರು ಸೃಷ್ಟಿಸಿದವರು ಇವರು? ಯಾಕೆ ಬರೀ ಅವರು ನೋಡಿ, ಅವರು ತಂದೆ ತಾಯಿ ಮುಗ್ದ್ರಂತೀವಿ, ಆನಂತರ ಅವರು ಕಲ್ತಿಲ್ಲ, ಅವರು ಕೂಲಿ ಕಾರ್ಮಿಕರು ಇರ್ಬೋದು. ನಾವೊಂದು ಕೇಳ್ಕೊಳ್ತೀನಿ, ಸಮಾಜದಲ್ಲಿರುವಂಥ ಹಿರಿಯರಿಗೆ, ದೊಡ್ಡವರಿಗೆ, ನೀವೆಲ್ಲ ದೊಡ್ಡ ದೊಡ್ಡ ಶಾಂತಿ ಸಭೆ, ಸರ್ವಧರ್ಮ ಸಮ್ಮೇಳನ, ಭಾವೈಕ್ಯತೆ ವೇದಿಕೆ ಅಂತ ನಿರ್ಮಿಸ್ಕೊಂಡು ಮಾಡ್ತಿರಲ್ಲ, ಎಲ್ಲಿದ್ದೀರಿ ತಾವೆಲ್ಲ? ಗೌರವಯುತವಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ, ತಾವೆಲ್ಲ ಎಲ್ಲಿದ್ದೀರಿ? ಈಗ ಒಬ್ಬ ಕೂಲಿ ಕಾರ್ಮಿಕ ಬಡ ಕುಟುಂಬದ ಹೆಣ್ಣುಮಗಳು ಈ ಥರ ಮುಗ್ಧತೆಗೆ ಬಲಿಯಾಗಿದ್ದಾಳೆ. ಅದು ಹೇಗಂತಂದ್ರೆ ನಿಮಗೆ ಗೊತ್ತಿರಲಿ ಎಲ್ಲರೂ, ಆ ರೀಲ್ಸ್ ಮಾಡುವಂಥ ಏನು ಮನುಷ್ಯ ಅದನಲ್ಲ, ಅವನ ಹಿನ್ನೆಲೆ ತಿಳ್ಕೊರಿ. ಅವನ ಹೆಸರು ಯಾಕೆ ಇಟ್ಕೊಂಡಿಲ್ಲ ಅವನು? ಮುಕಳೆಪ್ಪ ಎದ್ರಾಗ ಬರುತ್ತೆ, ಎಂಥ ಹೆಸರು ಇದು? ಆನಂತರ ಆ ಹೆಸರಿನಿಂದ ಎಷ್ಟೊಂದು ಅಸಹ್ಯಕರ, ಈಗ ಹೈಸ್ಕೂಲ್ ಹುಡುಗರು ಇರ್ಬೋದು, ಕಾಲೇಜ್ ಹುಡುಗರು ಇರ್ಬೋದು, ಅದನ್ನೆಲ್ಲ ಸಹಜವಾಗಿ ಅವ್ರು ನೋಡ್ತಾರೆ. ಅದು ಅವ್ರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಇದು ಶಾಂತಿ ಈಗ ಸಮಾಜದಲ್ಲಿ ಏನು ಸಂದೇಶ ಹೋಗುತ್ತೆ. ಆನಂತರ ನಾನೇನು ಎಲ್ಲ ಧರ್ಮದಲ್ಲಿ ಕೇಳ್ಕೊಂತೀನಿ, ಅವ್ರ ಧರ್ಮದವ್ರಿಗೆ ಪರ್ಟಿಕ್ಯುಲರ್ ಆಗಿ ಕೇಳ್ಕೊಡ್ತೀನಿ. ಯಾಕೆ ನಿಮ್ಗೆ ಸಾಮಾಜಿಕ ಕಳಕಳಿ ಇಲ್ವಾ? ಯಾಕೆ ನಿಮ್ಗೆ ನಮ್ಮ ಹಿಂದೂ ವಿರೋಧಿ ನೀತಿ ಏನೈತಲ್ಲ ಅದನ್ನ ಆ್ಯಕ್ಚುಲಿ ಪ್ರಸ್ತುತಪಡಿಸ್ತೀರಾ? ನೀವು ಇದು ನಿಜ ಅಂತೀರಾ? ನಿಮ್ಮ ಬಗ್ಗೆನೂ ನಮ್ಗೆ ಗೌರವ ಐತಿ. ದಯಮಾಡಿ ನಮ್ಮ ಬಗ್ಗೆ ಗೌರವ ಇದ್ರೆ ಶಾಂತಿ ಕದಡದೆ ಮುಂದೆ ಇದು ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗದೆ ಇರಬಾರ್ದು ಅಂತಂದ್ರೆ ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ತೀನಿ, ತಾವು ಯಾರಾದರೂ ಹಿರಿಯರು, ತಮ್ಮ ಧರ್ಮದ ಹಿರಿಯರು ಅವನು ಕರೆಸ್ರಿ, ಭಾವೈಕ್ಯತೆ ಸಾರ್ರಿ. ಇದು ನಿಜವಾದ ಭಾವೈಕ್ಯತೆ. ನಮ್ಮ ಹಿಂದೂ ಸಮಾಜದವ್ರನ್ನ ಕರೆಸ್ರಿ. ಮುಖ್ಯವಾಗಿ ಇದು ಕರ್ನಾಟಕ ಮತ್ತು ಸುತ್ತಮುತ್ತಲೂ ಇರುವಂಥ ದೊಡ್ಡ ಸಮಾಜ, ಲಿಂಗಾಯತ ಪಂಚಮಸಾಲಿ ಸಂಘ ಸಮಾಜದ ವತಿಯಿಂದ ಏನು ಕೇಳ್ಕೊಳ್ಳೋದಂತಂದ್ರೆ, ನಾವು ಹಿರಿಯರನ್ನೆಲ್ಲ ಸತತ 2 ದಿವಸ ಕಾಂಟ್ಯಾಕ್ಟ್ ಮಾಡಿದ್ವಿ. ಆನಂತರ ಸಂಪರ್ಕಿಸಿ ಸ್ವಾಮೀಜಿಗಳ ಸಲಹೆನೂ ತೊಗೊಂಡ್ವಿ. ದೊಡ್ಡ ಮಟ್ಟಕ್ಕೆ ಹೋಗಬಾರ್ದು ಅಂತಂದು ಅವರು ನಮಗೆ ಸಲಹೆ ಕೊಟ್ಟರು, ಅದನ್ನು ಬೆಳೆಸಬೇಡ್ರಿ ಶಾಂತಿ. ಯಾಕಂತಂದ್ರೆ ಅವ್ರ ಸ್ವಾಮೀಜಿಗಳು ಎಷ್ಟೇ ಗುರುಗಳು ಪೂಜ್ಯರು ಇರ್ತಾರೆ, ಆನಂತರ ಹಿರಿಯರು, ನೀವು ಇದನ್ನು ಯಾವುದೇ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಡ್ರಿ, ಅದೇನಾಗುತ್ತೆ ನೋಡೋಣ ಅಂತಂದ್ರು. ಆದರೆ ಸಮಾಜದ ಹೆಸರದು ಸಣ್ಣದಾಗಿ ಸಮಾಜದ ಹೆಸರು ಕೆಟ್ಕೊಂತ ಈಗ ಸಮಾಜದ ಎಲ್ಲ ನಮ್ಮ ವಾಟ್ಸಪ್ ಗ್ರೂಪ್, ಸಾಮಾಜಿಕ ಜಾಲತಾಣದ ಎಲ್ಲ ಇದರಲ್ಲಿ ಇದು ಚರ್ಚೆಗೊಳಪಟ್ಟಿದೆ. ಸೊ ಹಾಗಾಗಿ ನಮ್ಮ ಸಮಾಜದ ವತಿಯಿಂದ ನಾನು ಕೇಳ್ಕೊಳ್ಳೋದೇನಂತಂದರೆ, ದಯಮಾಡಿ ಇದೇನೈತಲ್ಲ ಇದನ್ನು ಒಂದು ಹಂತಕ್ಕೆ ತಂದು ಗುರು ಹಿರಿಯರು ಇದನ್ನು ಒಂದು ಬಗೆಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಕಾನೂನು ಪ್ರಕ್ರಿಯೆ ಏನೋ ನಡೆದೈತಿ. ಈಗ ನನಗೆ ಬಂದಂಥ ಸುದ್ದಿ ಏನಂತಂದರೆ, ಸಾಂತ್ವನ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಯಾರ ನಿಜ, ಬಟ್ ಆದ್ರೆ ಅದ್ರ ಹಿಂದಿನ ಹಿನ್ನೆಲೆ ನೋಡಿದ್ರಂತಂದ್ರೆ ಈಗ ನ್ಯಾಯಾಂಗ ವ್ಯವಸ್ಥೆ ಒಂದು ಜಿಲ್ಲಾದಿಂದ ಇನ್ನೊಂದು ಜಿಲ್ಲೆಗೆ ಪ್ರಕ್ರಿಯೆ ಬೇರೆ ಇರುತ್ತೆ, ಅದು ಕಾನೂನಾತ್ಮಕವಾಗಿ ಬೇರೆ ಇರುತ್ತೆ. ಆನಂತರ ಎಲ್ಲೋ ಎಲ್ಲಿ ಧಾರವಾಡ, ಎಲ್ಲಿ ಮುಂಡಗೋಡ, ಆನಂತರ ಎಲ್ಲಿ ಸರ್ಟಿಫಿಕೇಟು, ಎಲ್ಲಿ ಆಧಾರ್ ಕಾರ್ಡು, ಅದಕ್ಕೆಲ್ಲ ಏನೇನು ಬೇಕಾಯ್ತು ಕಾನೂನಾತ್ಮಕವಾಗಿ ಏನು ಬೇಕಲ್ಲ ಅದನ್ನು ಸಬ್ ರಿಜಿಸ್ಟರ್ ಆಗಲಿ, ನೀವು ಕಷ್ಟಪಟ್ಟು ಓದಿ ಮುಂದೆ ಬಂದು ಸಬ್ ಎಕ್ಸಾಮ್ ಬರೆದು ನೀವು ಸರ್ಕಾರಿ ನೌಕರಿಗೆ ಇಟ್ಟಿಸ್ಕೊಂಡಿರ್ತೀರಿ. ನಮ್ಮಂಥ ಹೋರಾಟಗಳಿಗೆ ಈಗ ಇದು ದೊಡ್ಡ ಮಟ್ಟದಾಗ ಹೋಗೈತೆ. ದಯಮಾಡಿ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ತಾವು ಅದನ್ನೇನು ಕೂಲಂಕುಷವಾಗಿ ತಮ್ಮ ಗಮನಕ್ಕೆ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಅದನ್ನು ಅಧಿಕೃತವಾಗಿ ಸ್ಪಷ್ಟನೆ ಕೊಟ್ಟು ನೀವು ಮುಂದಿನ ದಿನಗಳಲ್ಲಿ ಇದನ್ನು ಪ್ರಕಟಣೆ ಹೊರಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.